ನಮಸ್ತೆ. ಇವತ್ತು ಮೂನ್ ಸ್ಟೋನ್, ಕನ್ನಡದಲ್ಲಿ ಇದನ್ನು ಚಂದ್ರಕಾಂತ ಮಣಿ ಎಂದು ಕರೆಯುತ್ತಾರೆ. ಯಾರು ಈ ರತ್ನವನ್ನು ಧರಿಸುತ್ತಾರೋ ಅವರ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಈ ಹರಳು ಸಾಮಾನ್ಯವಾಗಿ ಭಯ, ಚಡಪಡಿಕೆ ಮತ್ತು ಕಿರಿಕಿರಿ ಉಂಟು ಮಾಡುವ ಮನಸ್ಥಿತಿಯನ್ನು ಹೊಂದಿದ್ದರೆ ಈ ಹರಳನ್ನು ಧರಿಸುವುದು ಉತ್ತಮ. ಶಾಂತತೆ ಹಾಗೂ ಭಾವನಾತ್ಮಕ ಸಮತೋಲನ ಸಾಧಿಸಲು ಮತ್ತು ಚಂದ್ರನ ಫಲವನ್ನು ಪಡೆಯಲು ಈ ಹರಳನ್ನು ಧರಿಸಬೇಕು. ಹಿಂದೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹರಳು ಮತ್ತು ರತ್ನಗಳಿಗೆ ವಿಶೇಷವಾದ ಮಹತ್ವವಿದೆ. ಆದರೂ ಚಂದ್ರಕಾಂತ ಮಣಿ ಎಂದು ಕರೆಯಲ್ಪಡುವ ಉಪರತ್ನವು ವಿಶೇಷವಾದ ಗುಣಗಳನ್ನು ಹೊಂದಿದೆ. ಮೂನ್ ಸ್ಟೋನ್ ಹೆಸರೇ ಹೇಳುವಂತೆ ಚಂದ್ರನಂತಿರುವ ಶೀರ ಬಿಳಿ ಕಲ್ಲು ಇದಾಗಿದ್ದು ಅಪಾರದರ್ಶಕವಾಗಿರುತ್ತದೆ. ನಂಬಿಕೆಗಳ ಪ್ರಕಾರ ಇದು ಸ್ವತಃ ಚಂದ್ರನ ಬೆಳದಿಂಗಳಿಂದ ರೂಪುಗೊಳ್ಳುತ್ತವೆಂದು ಹೇಳಲಾಗುತ್ತದೆ. ಚಂದ್ರನು ಪ್ರತಿನಿಧಿಸುವ ಈ ಚಂದ್ರಕಾಂತ ಮಣಿಯನ್ನು ಯಾರು ಧರಿಸುತ್ತಾರೋ ಅವರ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಈ ಹರಳನ್ನು ಟ್ರಾವೆಲರ್ ಸ್ಟೋನ್ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ಪ್ರಯಾಣದ ಸಂದರ್ಭದಲ್ಲಿ ಅಪಾಯಗಳಿಂದ ರಕ್ಷಣೆ ನೀಡುತ್ತದೆ ಹಾಗೂ ನಷ್ಟಗಳನ್ನು ತಡೆಯುವುದು. ಇದನ್ನು ಧರಿಸಿದವರನ್ನು ಅಪಘಾತಗಳಿಂದ ಈ ಹರಳು ರಕ್ಷಣೆ ನೀಡುವುದೆಂಬ ನಂಬಿಕೆ ಇದೆ. ಪ್ರಯಾಣದ ಸಂದರ್ಭದಲ್ಲಿ ಸುರಕ್ಷತೆಯನ್ನು ನೀಡುವ ಮೂನ್ ಸ್ಟೋನ್ ಇದನ್ನು ಧರಿಸಿದವನಿಗೆ ಅದೃಷ್ಟವನ್ನು ತರುತ್ತದೆ. ವೃತ್ತಿ ಜೀವನದಲ್ಲಿ ಯಾವುದೇ ದೊಡ್ಡ ಮಟ್ಟದ ನಷ್ಟ ಉಂಟಾಗದೆ ಲಾಭವನ್ನು ಪಡೆಯಬಹುದಾಗಿದೆ. ಈ ಹರಳನ್ನು ಧರಿಸಿದವರು ಈ ಎಲ್ಲ ಲಾಭವನ್ನು ಪಡೆಯುತ್ತಾರೆ. ವೈದ್ಯಕೀಯ ವೃತ್ತಿಯಲ್ಲಿರುವವರು ಕೂಡ ಚಂದ್ರಕಾಂತ ಮಣಿಯನ್ನು ಧರಿಸಬಹುದು, ಏಕೆಂದರೆ ಇದು ಪರರ ಮೇಲಿರುವ ಅನುಭೂತಿಯನ್ನು ಹೊರಗೆ ಬರುವಂತೆ ಮಾಡುತ್ತದೆ. ರೋಗಿಗಳ ಬಗ್ಗೆ ಹೆಚ್ಚಾಗಿ ಕಾಳಜಿ ವಹಿಸುವಂತೆ ಮಾಡುತ್ತದೆ. ಈ ಕಲ್ಲನ್ನು ಪ್ರೇಮಿಗಳ ಕಲ್ಲು ಎಂದು ಕರೆಯುತ್ತಾರೆ. ಇದು ಸಹ ಪ್ರೀತಿಗೆ ಹೆಸರುವಾಸಿಯಾಗಿದೆ. ಆಧ್ಯಾತ್ಮಿಕ ಗುಣದ ಮೂಲಕ ಧ್ಯಾನಕ್ಕೆ ಪ್ರೇರೇಪಣೆ ನೀಡುತ್ತದೆ. ಮಹಿಳೆಯರು ತಮ್ಮ ಮುಟ್ಟಿನ ಸಮಸ್ಯೆಗಳನ್ನು ಮತ್ತು PMS ಸಂಬಂಧಿತ ಸಮಸ್ಯೆಗಳನ್ನು ನಿಯಂತ್ರಿಸಲು ಮತ್ತು ಹಾರ್ಮೋನ್ಗಳ ಸಮತೋಲನ ಸಾಧಿಸಲು ಈ ಮೂನ್ ಸ್ಟೋನ್ ಧರಿಸಬಹುದು. ಇದು ಅನಗತ್ಯ ಕೋಪ, ಆಕ್ರಮಣಶೀಲ ಮನೋಭಾವವನ್ನು ಕಡಿಮೆ ಮಾಡುತ್ತದೆ. ನಿದ್ರಾಹೀನತೆಯಿಂದ ಬಳಲುತ್ತಿರುವವರು ಈ ಸ್ಟೋನ್ ಬಳಸುವುದು ಒಳ್ಳೆಯದು. ಈ ಮೂನ್ ಸ್ಟೋನ್ ಧರಿಸುವುದರಿಂದ ನಮ್ಮ ಸ್ವಾಭಿಮಾನ ಮತ್ತು ಆತ್ಮವಿಶ್ವಾಸ ಹೆಚ್ಚುವುದು. ಇದು ಮೂನ್ ಸ್ಟೋನ್ನ ಉಪಯೋಗವಾಗಿದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.